ಕೃಷಿ ಅಂದರೆ ಕೇವಲ ಶ್ರಮವಲ್ಲ, ಸರಿಯಾದ ಬೀಜದ ಆಯ್ಕೆಯೇ ಯಶಸ್ಸಿನ ಮೊದಲ ಹೆಜ್ಜೆಯಾಗಿದೆ. ಈ ಆಲೋಚನೆಯ ಜೊತೆಗೆ Ardour Seeds ಕಂಪನಿ ರೈತರ ನಂಬಿಕೆಯ ಪ್ರತೀಕವಾದ ವಿರಾಟ್ ಕಲ್ಲಂಗಡಿಯನ್ನು ತಯಾರಿಸಿದ್ದಾರೆ. ವಿರಾಟ್ ಕಲ್ಲಂಗಡಿ ಹೆಸರಿಗಾಗಿಯೇ ವಿರಾಟವಲ್ಲ, ಇದು ಉತ್ಪಾದನದಲ್ಲಿಯೂ ವಿರಾಟ್ ಆಗಿದೆ. ಈ ಕಲ್ಲಂಗಡಿ ಐಸ್ ಬಾಕ್ಸ್ ಸೆಗ್ಮೆಂಟ್ಗೆ ಸೂಕ್ತವಾಗಿದ್ದು, ಮಾರುಕಟ್ಟೆಯಲ್ಲಿ ಅತ್ಯಧಿಕ ಬೇಡಿಕೆ ಹಣ್ಣಾಗಿದೆ. ವಿರಾಟ್ ಕಲ್ಲಂಗಡಿ ಒಂದು ಹಣ್ಣಿನ ತೂಕ 3ರಿಂದ 6 ಕಿಲೋವರೆಗೆ ಇರುತ್ತದೆ ಮತ್ತೆ ಹೊರಗೆ ಕಪ್ಪು ಬಣ್ಣದ ಹೊಳಪು, ಒಳಗೆ ಕಂಗೊಳಿಸುವ ಕೆಂಪು ಬಣ್ಣ ಗ್ರಾಹಕರ ಕಣ್ಣನ್ನು ಸೆಳೆಯುತ್ತದೆ. ಇದು ರುಚಿಯಲ್ಲಿ ಸಿಹಿ ಮತ್ತು 11ರಿಂದ 13 TSS ಮಟ್ಟದ ಸಕ್ಕರೆ ಅಂಶವನ್ನು ಹೊಂದಿದೆ. ಅಂದರೆ ಒಮ್ಮೆ ರುಚಿಸಿದರೆ ಮತ್ತೆ ಮತ್ತೆ ಕೇಳಿಸುವಂಥ ರುಚಿ. ಈ ಕಲ್ಲಂಗಡಿ ಕೇವಲ 65ರಿಂದ 70 ದಿನಗಳಲ್ಲಿ ಕಟಾವಿಗೆ ಸಿದ್ಧವಾಗಿ ವೇಗದ ಉತ್ಪಾದನೆ ನೀಡುತ್ತದೆ ಮತ್ತು ಇದರ ಗಟ್ಟಿತನದಿಂದ ದೂರಿನ ಮಾರ್ಕೆಟ್ಗೂ ಸೂಕ್ತವಾದ ತಳಿಯಾಗಿದೆ. ಆದ್ದರಿಂದ Ardour Seeds virat ಕಲ್ಲಂಗಡಿ ಅಂದರೆ ವೇಗವಾದ ಉತ್ಪಾದನೆ, ಅಧಿಕ ಸಿಹಿ, ಆಕರ್ಷಕ ಬಣ್ಣ ಮತ್ತು ದೂರದ ಮಾರುಕಟ್ಟೆಗೂ ತಲುಪುವ ಗುಣಮಟ್ಟದ ತಳಿ. ಆದ್ದರಿಂದ ರೈತ ಸ್ನೇಹಿತರೆ, ನೀವು ಕೂಡ ಕಲ್ಲಂಗಡಿ ಬೆಳೆ ಬೆಳೆಸುವ ಯೋಚನೆ ಮಾಡುತ್ತಿದ್ದರೆ ಇಂದೇ ಆಯ್ಕೆ ಮಾಡಿ Ardour Seeds ವಿರಾಟ್ ಕಲ್ಲಂಗಡಿ. ರೈತರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇಂಥ ಕೃಷಿ ಅಪ್ಡೇಟ್ಸ್ಗಳನ್ನು ನೋಡಲು Ardour Seeds ಅನ್ನು ಫಾಲೋ ಮಾಡಿ.